Haalesh Lokoor ಅವರು ನಮ್ಮ ದೊಡ್ಡ ಹರಿವಾಣ ಗ್ರಾಮಕ್ಕೆ ಬಂದು ತಮ್ಮ ಪರಿಚಯವನ್ನು ನಮ್ಮ ಮುಂದಿಟ್ಟಿರ್ತಾರೆ. ತಾವೆಲ್ಲರೂ ಅವರಿಗೆ ಸ್ವಾಗತ ಮೂಲಕ ಚಪ್ಪಾಳೆಯನ್ನು.
Thank you, thank you so much ಎಲ್ಲರಿಗೂ.
ಸ್ವಲ್ಪ ಎಲ್ಲರೂ ಕೂಡ್ರಪ್ಪ, ಒಂದು ಐದು ನಿಮಿಷ ಅವ್ರು ಬರೋದು ಎಲ್ಲ ಎಲ್ಲ ಮುಂದೆ ಬರೋಣ.
ಮುಂದೆ ಬರ್ರಿ ಅಣ್ಣ. ದೊಡ್ಡ ಹರಿವಾಣದ ನಾನೊಬ್ಬ ಚಲನಚಿತ್ರ ನಟ ಮತ್ತು ನಿರ್ದೇಶಕ. ನಿಮ್ಮ ಮುಂದೆ ಒಂದು ಸಾಂಗ್ ಮಾಡಿದ್ದೆ, ಎಲ್ಲ ಕೇಳಿರ್ಬೇಕು ತಾವು. ಕೇಳಿದಿರಾ? ಇಷ್ಟ ಆಯ್ತಾ? ಏನಿಲ್ಲ, ratnapura ಎಂಬ ಒಂದು ಚಲನಚಿತ್ರವನ್ನು ಮಾಡಿರ್ತೀವಿ. ಇದರ ಉದ್ದೇಶ ಏನಂದ್ರೆ ಹಾಲು ಮತ್ತು ಧರ್ಮದ ಭಂಡಾರದ ಮಹಿಮೆಯನ್ನ ಸಾರ್ತಕ್ಕಂಥ ಒಂದು ವಿಚಾರಗಳು, ಮಾಳಿಂಗರಾಯರ್ದು ಮತ್ತ ಕರಿಸಿದ್ದೇಶ್ವರದ್ದು ಏನು ಮಹಿಮೆ, ಕುರುಬಗಳು ಅಂತ ಏನದಾವ, ಕುರುಬಗಳು ಅಂತ ಏನದಾವ, ಇವೆಲ್ಲವನ್ನ ಒಂದು ಸಿನಿಮಾ ಮೂಲಕ ತೋರಿಸ್ಬೇಕಂಬುದು ಒಂದು ಪ್ರಯತ್ನ. ಹೆಂಗಾಗಿದೆ ಅಂದ್ರೆ, ಡೋಳಿ ನಾಡಾಡೋರು ಕಡಿಮೆ, ನಾಟಕ ಮಾಡೋರು ಕಡಿಮೆ, ಮಾತೆತ್ತಿದ್ರೆ ಮೊಬೈಲು ರೀಲ್ಸು ಹಿಂಗೆ ಸರಿಸ್ತಾ ಇರೋದು ಹಿಂಗೆ. ಹಿಂಗಾಗಿರ್ಬೇಕಾದ್ರೆ ನಮ್ಮ ಒಂದು ಧರ್ಮದ ಆಚಾರ ವಿಚಾರ ಕಲೆಗಳೆಲ್ಲ ಮುಚ್ಚಿ ಹೋಗ್ತಾ ಇದೆ. ಇದು ಆಗಬಾರ್ದು. ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ. ಎಲ್ಲ ನನ್ನ ಅಣ್ಣ ತಮ್ಮಂದಿರಿದ್ದಂಗೆ ಇದ್ದೀರಿ. ನಾನು ಒಬ್ಬ ಹಾಲು ಮತ್ತು ಧರ್ಮದ ನಿಮ್ಮ ಮನೆ ಮಗ, ಒಂದು ದೊಡ್ಡ ಹರಿವಾಣದ ದತ್ತು ಪುತ್ರ ಅಂತ ತಿಳ್ಕೊಂಡ್ಬಿಡ್ರಿ. ಮೊದಲನೇದಾಗಿ ಹುಲಜಂತಿ ಮಾಳಿಂಗರಾಯರನ್ನ ನನ್ನ ಮನದಲ್ಲಿ ನೆನೆಯುತ್ತಾ, ಶ್ರೀ ಗರ್ಜಲಿಂಗೇಶ್ವರ ಮಹಾರಾಜರಿಗೆ ನನ್ನ ಪಾದಾರವಿಂದಲ್ಲಿ ನಮಸ್ಕರಿಸುತ್ತಾ, ಕುರುಬ ಅಂದ್ರೆ ಏನಂತ ಹೇಳಕ್ ಇಷ್ಟಪಡ್ತೀನಿ ನಾನು. ನಾವೆಲ್ಲ ಯಾರು? ಕುರುಬರು. ಬರೀ ಸಾಮಾನ್ಯ ಅಲ್ಲ, ಹಾಲು ಮತ್ತು ಧರ್ಮದ ಕುರುಬರು. ಕುರುಬ ಅಂದ್ರೆ ಏನಂತಂದ್ರ, ಕುಲ ಗೋತ್ರ ನೋಡ್ಲಾರ್ದ, ರೊಕ್ಕ ರೂಪಾಯಿಗೆ ಆಸೆ ಪಡ್ಲಾರ್ದ, ಬದುಕಿನ ಬಾಧೆಗಳನ್ನ ಬೇಯಿಸಿ ಚಳಿಗಾಲದ ಕಂಬಳಿ ಹೊಚ್ಚು ಮೆರೆಸೋ ಕುಲ ಅಂತ ಕರೀತಾರೆ. ಬರಗಾಲದಾಗ ಮ- ಕಂಬಳಿ ವೀಸಿ ಮಳೆ ತರಿಸಿರ್ತಕ್ಕಂಥ ಕುಲ ಅಂತ ಕರೀತಾರೆ. ಯಾವುದು? ಕುರುಬ ಕುಲ. ಅಷ್ಟೇ ಅಲ್ಲ ಬಾಂಧವರೇ, ಕುರುಬ ಅಂದ್ರ ಕು ಅಂದ್ರ ಕೃಷ್ಣ, ರು ಅಂದ್ರ ರುದ್ರ, ಬ ಅಂದ್ರ ಬ್ರಹ್ಮ, ಬ್ರಹ್ಮ ವಿಷ್ಣು ಮಹೇಶ್ವರ, ಈ ಮೂರು ದೇವಾನು ದೇವತೆಗಳ ಸೃಷ್ಟಿ ಮಾಡಿರ್ತಕ್ಕಂಥ ಏಕೈಕ ಭೂಮಿ ಮೇಲೆ ಮನುಷ್ಯ ಅಂತಂದ್ರ ಅದೇ ಕುರುಬ. ಅವನೇ ನಿಜವಾದ ಕುರುಬ. ನಾನೇನೇ ಮಾತಾಡಿದ್ರು ಒಂದು ಘೋಷಣೆ ಹೋಗ್ಬೇಕು ನೀವೆಲ್ಲ. ನಮ್ದೇನ್ ಘೋಷಣೆ ಅಂದ್ರೆ ಚಾಂಗಬಲು. ಏನ್ ಹೇಳ್ರಿ?
ಜಾಂಗ್ಬಲು.
ಭೂಮಿಗೆ ದೇವರು ಬರ್ಬೇಕಾದ್ರೆ ನಾವು ಒಂದು ಘೋಷಣೆ ಹೋಗ್ತೀವಿ. ಏನಂತ ಕರಿತೀವಿ? ಚಾಂಗಬಲು. ಇದ್ರದ್ದು ಅರ್ಥ ಹೇಳ್ತೀನಿ, ಕೇಳ್ ಕೇಳ್ರಿ. ಚಾಂಗಬಲು ಅಂದ್ರ ಚ ಅಂದ್ರ ಚಂದ್ರ, ಗ ಅಂದ್ರ ಗಗನ, ಭೂ ಅಂದ್ರ ಭೂಮಿ, ಲ ಅಂದ್ರ ನೀರು ಮತ್ತು ಅಗ್ನಿ. ಅಂದ್ರೆ ವಿಚಾರ ಮಾಡ್ರಿ, ಪಂಚೇಂದ್ರಿಯಗಳು ಎಲ್ಲ ಐದು ಅದ್ರಾಗ ಅದಾವ. ಬ್ರಹ್ಮಾಂಡ, ಇಡೀ ಬ್ರಹ್ಮಾಂಡನ ಅದ್ರಾಗ ಐತಿ. ಇದನ್ನ ಕರಿತಕ್ಕಂತ ಏಕೈಕ ಧರ್ಮ ಯಾವುದ? ಹಾಲು ಮತ್ತು ಧರ್ಮ. ಚಾಂಗಬಲು. ಕರೆವಲಿ.
ಚಾಂಗ್ ಬಲು ಗರ್ಜಲಿಂಗೇಶ್ವರ ಮಹಾರಾಜು ಚಾಂಗ್ ಬಲು. ನಾವು ಯುವಕರು ನಿಮ್ಮಂತ ಹಿರಿಯರು ನೋಡಿದಾಗ ಹಣಿ ಮೇಲೆ ಬಂಡ್ರ ಹಚ್ಕೊಂಡು ತಿರುಗಬೇಕಾದ್ರ ಸಾಕ್ಷಾತ್ ಬೀರ್ ಸಿದ್ಧ, ಸಾಕ್ಷಾತ್ ಬೀರ್ ಸಿದ್ದೇಶ್ವರ ಅವ, ಸಾಕ್ಷಾತ್ ಶಿವ ಅವ ಅಲ್ಲ. ಇನ್ನೊಂದು ಮಾತು ಹೇಳ್ತೀನಿ, ಬಹಳ ಮಹತ್ವದ್ದು. ಇದನ್ನೆಲ್ಲ ನಾವು ಅರ್ಥ ಮಾಡ್ಕೋಬೇಕು, ಈಗಿನ ಹುಡುಗರೆಲ್ಲ ತಿಳ್ಕೋಬೇಕು, ನಮ್ಮ ಹಿರಿಯರೆಲ್ಲ ನಮ್ಮ ಮಕ್ಕಳಿಗೆ ಇದನ್ನ ಹೇಳಿ ಹೋಗ್ಬೇಕು ನಾವು. ಏನಪ್ಪಾ ಅಂತಂದ್ರ ಭಂಡಾರ ಹಿಂಗೆ ತಗೊಂಡು ಹಿಂಗೆ ಹಚ್ಕೊಳ್ಳೋದಲ್ಲ, ತಪ್ಪು ತಿಳ್ಕೊಬೇಡ್ರಿ ಯಾರು. ಹಿಂಗೆ ತಗೊಂಡು ಹಿಂಗೆ ಹಚ್ಕೊಳ್ಳೋದು ಹೋಗ ಹಂಗೆ ಮಾಡಕ್ ಹೋಗ್ಬೇಡ್ರಿ. ಭಂಡಾರ ಅಂದ್ರೆ ಹಿಡಿಯಷ್ಟು ಮುಷ್ಟಿಯಷ್ಟು ಭಂಡಾರ ತಗೊಂಡು ಹಣಿ ಮೇಲೆ ಹಿಂಗೆ ಬಡ್ಕೋತಾ ಇರ್ಬೇಕು, ಅದ ನಿಜವಾದ ಭಂಡಾರ. ಯಾಕೆ ಭಂಡಾರನ ಹಣಿ ಮೇಲೆ ಪೂರ್ತಿ ಹಚ್ಕೋರಿ ಅಂತ ಹೇಳ್ತೀನಪ್ಪ ಅಂದ್ರ, ಭಂಡಾರ ಅಂದ್ರೆ ಏನಂತಂದ್ರ ಡಮರುಗ ಶಬ್ದ ಹೆಂಗಿತ್ತದ ಅದು ಬಾರ್ಸೋ ಬಡ್ತಕ್ಕ ಮೈ ಮೇಲೆ ರೋಮ್ ಹೇಳ್ತಿದ್ದು, ದೇವರ ಸಾಕ್ಷಾತ್ ಗುಡಿ ಬಿಟ್ಟು ಹೊರಗೆ ಬರಾಕತ್ತಿಲ್ಲ, ಬರಾತಿದ್ದಿಲ್ಲ. ಭವ ಸಾಗರವ ದಾಟಿ ಓಂಕಾರ ಎಂಬ ಡಮರುಗ ಶಬ್ದವನ್ನ ಜಗತ್ತಿಗೆ ಕೇಳಿಸುತ್ತಾ, ಕರೆಕ್ಟಾ? ರೋಗ ರುಜಿನಗಳಿಲ್ಲದೆ ಬಾಳಿ ಬದುಕುವ ಮಾನವ ಜನ್ಮಕ್ಕೆ ಬೀರ್ಸಿದ್ದನ ಸೇವೆ ಮಾಡ್ಯಾರ್ರಿ. ವಿಚಾರ ಮಾಡ್ರಿ, ಬೀರ್ಸಿದ್ದನ ಸೇವೆ ಸಾಕ್ಷಾತ್ ವಿಷ್ಣು ಪರಮಾತ್ಮ ಮಾಡ್ಯಾನ ಭೂಮಿ ಮೇಲೆ. ಹಿಂಗಿರ್ಬೇಕಾದ್ರ ಭಂಡಾರವನ್ನು ಅವರು ನಮ್ಮ ಭೂಮಿಗೆ ಎದಕ್ ಕೊಟ್ಟಾರಂದ್ರ ಚಂದಂಗೆ ಹಣಿ ಮೇಲೆ ಹಚ್ಕೊಂಡು ಸೇವೆ ಮಾಡ್ರಿ, ರೋಗ ರುಜಿನಗಳಿಲ್ಲದಂಗೆ ಬದುಕಿ ಬಾಳೆ ತೋರಿಸ್ರಿ, ಹಾಲು ಮತ್ತು ಧರ್ಮವನ್ನು ಎತ್ತಿ ಮೇಲೆ ಎಲ್ಲಾರು ಹೋಗ್ರಿ ನೀವು. ನಿಮ್ಮ ಹಣಿ ಮೇಲೆ ಬಂಡ್ರಿತ್ತಂದ್ರ ನಿಮ್ಮ ನಿಮ್ಮ ಜಾತಿಪತಿ ಕೇಳೋದ ಕೊಳ್ಳಿ ಮೇಲೆ ಅವ್ರು ಏ ಬಾಂದ್ರ ನಾವು ಕೊಡೋಣ ಹಾಲು ಮತ್ತು ಧರ್ಮ ಹಿಂಗೆಲ್ಲ ಐತಿ. ಭಂಡಾರದ ಮಹಿಮೆ ಭಾಳ ಐತಿ. ಅದಕ್ಕ ನಂದೊಂದು ಉದ್ದೇಶ ಏನಂದ್ರೆ, ನಾ ಒಬ್ಬ ಚಲನಚಿತ್ರ ನಟ, ನಿರ್ ನಿರ್ದೇಶಕನಾಗಿ, ಸಣ್ಣ ಕಲಾವಿದನಾಗಿ ಕನ್ನಡ ಚಿತ್ರರಂಗದಾಗ ಕೆಲಸ ಮಾಡಕತ್ತೀನಿ. ನಮ್ಮ ತಂದೆ ತಾಯಿಗಳು ನಮಗ್ ಕಲಿಸಿರ್ತಕ್ಕಂಥ ಒಂದು ಹಾಲು ಮತ್ತು ಧರ್ಮದ ಪುರಾಣವನ್ನ ರತ್ನಗಳದಾವ, ಭಂಡಾರದ ರತ್ನ ಅಂತ ಕರಿತೀವಿ ನಾವು. ಯಾರು? ಒಂದು ಕರೆವಲಿ ಮಾಳಿಂಗರಾಯ, ಇನ್ನೊಂದು ಕರೆ ಸಿದ್ಧ, ಬೇರ್ ಸಿದ್ಧ, ಕರೆ ಸಿದ್ಧ. ಇವ್ರು ಯಾರು? ಇವರಿಬ್ಬರು ಗುರು ಶಿಷ್ಯರು. ಜಗತ್ತಿಗೆ ಗುರು ಶಿಷ್ಯರು ಅಂತ ಶ್ರೇಷ್ಠತೆಯನ್ನು ಮರೆದು ಹಾಲು ಮತದ ರತ್ನ, ಭಂಡಾರದ ರತ್ನ ಅಂತ ಅನ್ಸ್ಕೊಂಡಾರ. ಹಾಗಾಗಿ ಇವರ ಒಂದು ಜೀವನದ ಒಂದು ಕುರುಹುಗಳು ಈಗೇನ್ ನಾವು ಆಚರಣೆ ಮಾಡಕತ್ತೀವಿ ನೋಡ್ರಿ. ಆ, ಒಂದೊಂದು ಊರಾಗ ಒಂದೊಂದ್ ತರ ಆಚರಣೆ ಮಾಡ್ತೀರಿ ಬಿಡ್ರಿ. ಒಬ್ರು ಸಿದ್ಧಾಟಿಗೆ ಮಾಡ್ತೀರಿ, ಇನ್ನೊಬ್ರು ಅಲಗ ಆಯ್ತೀರಿ, ಇನ್ಯಾರು ನುಡಿ ಹೇಳ್ತೀರಿ. ಈಗ ನೀವು ಹಣ್ಣೊಂದು ಕುದುರೆ ಪಲ್ಲಕ್ಕಿ ಉತ್ಸವ ಮಾಡ್ರಿ, ಇದು ಒಂದು ಇದು ಒಂದು ಸಂಸ್ಕೃತಿನೇ ಇದು. ಆಚರಣೆ ಅನ್ನೋದು ಹೆಂಗೈತೆ ಅಂದ್ರೆ ಅವ್ರವ್ರ ಇದಕ್ಕೆ ತ- ಸಂಬಂಧಪಟ್ಟಂಗೆ ಮಾಡ್ಕೊತ ಬಂದಾರ. ಆದ್ರ ಮೂಲ ಆಚರಣೆ ಭಂಡಾರದ ಆಚರಣೆನ ಅಂತ ಕರಿತೀವಿ. ನೀವು ಆದ್ರೂ ಭಂಡಾರದ ಮಹೋತ್ಸವ ಅಂತಾನೆ ಕರಿತೀರಿ. ಹಿಂಗೆಲ್ಲ ಐತಿ. ಇದನ್ನ ಆಧಾರವಾಗಿ ಇಟ್ಟುಕೊಂಡು ratnapura ಅಂತ ಒಂದು ಚಲನಚಿತ್ರ ಮಾಡಿದ್ವಿ. ಆಲ್ರೆಡಿ ನಿಮ್ಮ ಮತ್ಯಾಗ ಎಲ್ಲರ ತಕ್ಕ ಮೊಬೈಲ್ ಅದಾವ. ನಿಮ್ಮ ಮೊಬೈಲ್ನಾಗ ಬೇಕಂದ್ರೆ ನೀವು ratnapura ಅಂತ ಬರೀ ಸರ್ಚ್ ಮಾಡ್ರಿ, ನಮ್ಮದು ದೇವ್ರ ಹಾಡುನು ಬರ್ತದ, ದೇವ್ರದ ಟೀಸರು ಬರ್ತದ. ಇನ್ನೇನು ಮುಂದಿನ ತಿಂಗಳು ಸಿನಿಮಾನು ರಿಲೀಸ್ ಆಗೋದೈತಿ. ಆದಷ್ಟು ಸಾಧ್ಯ ಆದ್ರೆ ನಿಮ್ಮ ಕರ್ನೂಲ್ ಜಿಲ್ಲಾದಾಗ ಒಂದು ಪಿಕ್ಚರ್ ಹಾಕುವಂತ ಪ್ರಯತ್ನ ಮಾಡ್ತೀವಿ ನಾವು. ದಯವಿಟ್ಟು ಎಲ್ಲಾ ಥಿಯೇಟರ್ಗೆ ಹೋಗಿ ಸಿನಿಮಾ ನೋಡಿ ನಾವು ಕೈ ಮುಗಿದು ಕೇಳ್ಕೊತೀವಿ. ಇಷ್ಟು ದೊಡ್ಡ ಗ್ರಾಮಕ್ಕ ಆ ಮಹಾರಾಷ್ಟ್ರದ ಬಾರ್ಡರ್ ಅಲ್ಲಿ ನಮ್ಮನ್ನ ಕರ್- ಆಂಧ್ರ ಬಾರ್ಡರ್ ಕರೆಸಿ ಈ ರೀತಿ ನಮ್ಮ ಒಂದು Thank you so much.
ಸಿನಿಮಾದಾಗ ಭಾಳ ಚಂದ ಇರ್ತೈತ್ರಿ. ದಯವಿಟ್ಟು ಥಿಯೇಟರ್ನಾಗ ನೋಡೋ ಮಜಾನ.